The Prevention of Insults to National Honour Act nineteen seventy one. ಈ ಕಾಯ್ದೆ ಪ್ರಕಾರ ನಮ್ಮ ರಾಷ್ಟ್ರಧ್ವಜ, ರಾಷ್ಟ್ರಗೀತೆ ಮತ್ತು ಸಂವಿಧಾನಗಳಿಗೆ ಅವಮಾನ ಮಾಡುವುದು ಗರಿಷ್ಠ ಮೂರು ವರ್ಷಗಳವರೆಗೆ ಶಿಕ್ಷೆ ನೀಡಬಹುದಾದ ಅಪರಾಧಗಳು. ಇನ್ನೊಂದರ್ಥದಲ್ಲಿ ದೇಶದ್ರೋಹಿ ಕೃತ್ಯಗಳು. ಅದ್ಸರಿ, ಆರ್ ಎಸ್ ಎಸ್ ನ ನೂರನೇ ವರ್ಷಕ್ಕೆ ಮೋದಿ ಅವರು ಭಗವಧ್ವಜವಿರುವ ನಾಣ್ಯ ಬಿಡುಗಡೆ ಮಾಡಿದ್ದಕ್ಕೂ ಈ ಕಾಯ್ದೆಗೂ ಏನು ಸಂಬಂಧ ಅಂತ ಕೇಳ್ತೀರಾ? ಇದು ಅರ್ಥ ಆಗ್ಬೇಕು ಅಂದ್ರೆ ಎಪ್ಪತ್ತೆಂಟು ವರ್ಷಗಳ ಹಿಂದಕ್ಕೆ ಹೋಗ್ಬೇಕು. Exactly on fourteenth August nineteen forty seven, ಸ್ವಾತಂತ್ರ್ಯದ ಹಿಂದಿನ ದಿನ, ಅವತ್ತಿನ ಆರ್ ಎಸ್ ಎಸ್ ಮುಖವಾಣಿ ಆರ್ಗನೈಸರ್ ಪತ್ರಿಕೆ ತನ್ನ ಸಂಪಾದಕೀಯದಲ್ಲಿ ತಿರಂಗ ಧ್ವಜವನ್ನ ನಮ್ಮದೆಂದು ಒಪ್ಪಲು ಸಾಧ್ಯವಿಲ್ಲ, ಮೂರು ಎನ್ನುವುದೇ ಅನಿಷ್ಟದ ಸಂಕೇತ, ಇದು ದೇಶಕ್ಕೆ ಕೆಡುಕು ತರಲಿದೆ ಅಂತ ಹೀಯಾಳಿಸಿತ್ತು. ತಿರಂಗದ ಬದಲು ಭಗವಧ್ವಜವೇ ನಮ್ಮ ರಾಷ್ಟ್ರಧ್ವಜ ಆಗಬೇಕೆಂದು ಆರ್ ಎಸ್ ಎಸ್ ಬಯಸಿತು. ಆರ್ ಎಸ್ ಎಸ್ ಸರಸಂಘ ಚಾಲಕ ಗೋಳ್ವಾಲ್ಕರ್ ತಮ್ಮ ಬಂಚ್ ಆಫ್ ಥಾಟ್ಸ್ ಕೃತಿಯಲ್ಲಿ ಇದರ ಸುಳಿವು ನೀಡಿದ್ರು. ನಮ್ಮ ದೇಶಕ್ಕೆ ಹೊಸ ರಾಷ್ಟ್ರಧ್ವಜದ ಅವಶ್ಯಕತೆ ಏನಿತ್ತು? ಸಾವಿರಾರು ವರ್ಷಗಳ ಇತಿಹಾಸದ ಈ ದೇಶಕ್ಕೆ ರಾಷ್ಟ್ರಧ್ವಜವಿರಲಿಲ್ಲವೇ? ಖಂಡಿತ ಇತ್ತು. ಹಾಗಿದ್ರೆ ಹೊಸ ರಾಷ್ಟ್ರಧ್ವಜದ ಕಲ್ಪನೆ ಏಕೆ? ಅವರ ಈ ಮಾತುಗಳಲ್ಲಿ ಆರ್ ಎಸ್ ಎಸ್ ಅಂಗೀಕರಿಸಿದ್ದ ಭಗವಧ್ವಜ ಇದ್ದುದು ಸ್ಪಷ್ಟವಾಗುತ್ತೆ. ಅಷ್ಟೇ ಅಲ್ಲ, ಸಾವಿರದ ಒಂಬೈನೂರ ನಲವತ್ತಾರು ಜುಲೈ ಹದಿನಾಲ್ಕರಂದು ನಾಗ್ಪುರದ ಗುರುಪೂರ್ಣಿಮೆ ಕಾರ್ಯಕ್ರಮದಲ್ಲಿ ಅವರು ನಿರ್ದಿಷ್ಟವಾಗಿ ಈ ಕೇಸರಿ ಧ್ವಜ ಮಾತ್ರವೇ ಭಾರತೀಯ ಸಂಸ್ಕೃತಿಯನ್ನ ಸಮಗ್ರವಾಗಿ ಪ್ರತಿನಿಧಿಸುತ್ತದೆ ಮತ್ತು ಇಡೀ ದೇಶ ಇದರ ಮುಂದೆ ತಲೆಬಾಗುತ್ತದೆ ಎಂದು ಹೇಳಿದ್ರು. ಈ ಕಾರಣಕ್ಕೆ ಐವತ್ತು ವರ್ಷಗಳ ಕಾಲ ನಾಗ್ಪುರದ ತನ್ನ ಕೇಂದ್ರ ಕಚೇರಿ ಮೇಲೆ ಆರ್ ಎಸ್ ಎಸ್ ರಾಷ್ಟ್ರಧ್ವಜ ಹಾರಿಸಲೇ ಇಲ್ಲ. ಅಲ್ಲಿ ಹಾರಿದ್ದು ಭಗವಧ್ವಜ ಮಾತ್ರ. ಎರಡು ಸಾವಿರದ ಒಂದರಲ್ಲಿ ರಾಷ್ಟ್ರಪ್ರೇಮಿ ಯುವದಳದ ಮೂವರು ಕಾರ್ಯಕರ್ತರು ಬಲವಂತವಾಗಿ ನುಗ್ಗಿ ಭಗವಧ್ವಜ ಕಿತ್ತೆಸೆದು ಅಲ್ಲಿ ತ್ರಿವರ್ಣ ಧ್ವಜ ಹಾರಿಸಬೇಕಾಯಿತು. ಅವತ್ತು ರಾಷ್ಟ್ರಧ್ವಜ ಹಾರಿಸಿದವರ ವಿರುದ್ಧ ಆರ್ ಎಸ್ ಎಸ್ ಕೇಸು ದಾಖಲಿಸಿತು. ಹಾಗಾದ್ರೆ ಆರ್ ಎಸ್ ಎಸ್ ಪ್ರಕಾರ ರಾಷ್ಟ್ರಧ್ವಜ ಹಾರಿಸಿದ್ದು ಅಪರಾಧವೇ? ಭಗವಧ್ವಜವು ಸೇರಿದಂತೆ ಹಿಂದೂ ಧರ್ಮದ ಧಾರ್ಮಿಕ ಸಂಕೇತಗಳನ್ನ ಆರ್ ಎಸ್ ಎಸ್ ತನ್ನ ರಾಜಕೀಯ ಸಿದ್ಧಾಂತಕ್ಕಾಗಿ ಅಸ್ತ್ರಗಳಂತೆ ಬಳಸಿಕೊಳ್ಳುತ್ತಾ ಅವುಗಳ ಪಾವಿತ್ರ್ಯತೆಯನ್ನ ಹಾಳುಗೆಡವಿದೆ. ಸಾಧು ಸಂತರು ಧರಿಸುತ್ತಿದ್ದ ಕೇಸರಿ ವಸ್ತ್ರವನ್ನ ಪುಂಡರು ಪೋಖರಿಗಳ ಹೆಗಲ ಮೇಲಿನ ದ್ವೇಷಕಾರಿ ವಸ್ತ್ರವಾಗಿಸಿದ್ದಾಗಲಿ, ದುಷ್ಟ ಸಂಹಾರದ ದೇವತೆಗಳ ಆಯುಧವಾದ ತ್ರಿಶೂಲವನ್ನ ಕೋಮು ಹಿಂಸೆಯ ಹತಾರವಾಗಿಸಿದ್ದಾಗಲಿ, ದೈವ ಭಕ್ತರ ಹಣೆಯಲ್ಲಿರುತ್ತಿದ್ದ ತಿಲಕವನ್ನ ಪೊಡಿಬಡಿ ಪುಂಡರ ಹಣೆಗೆ ಸ್ಥಳಾಂತರಿಸಿದ್ದಾಗಲಿ, ಭಕ್ತಿ ಪರವಶ ಹನುಮನನ ಕೆಂಗಣ್ಣಿನ ಕಠೋರಿಯನ್ನಾಗಿಸಿದ್ದಾಗಲಿ, ಸೌಮ್ಯ ಸಂಪನ್ನ ದೇವರುಗಳ ರೂಪವನ್ನ ಉಗ್ರ ರೂಪಕ್ಕೆ ವಿರೂಪಗೊಳಿಸಿದ್ದಾಗಲಿ ಎಲ್ಲವೂ ಇದಕ್ಕೆ ಸಾಕ್ಷಿ. ಧಾರ್ಮಿಕ ಸಂಕೇತಗಳ ಪಾವಿತ್ರ್ಯತೆಗಿಂತ ಆರ್ಎಸ್ಎಸ್ಗೆ ತನ್ನ ರಾಜಕೀಯ ಅಜೆಂಡಾವೇ ಮುಖ್ಯ. ಅದೇ ಕಾರಣಕ್ಕೆ ಆರ್ಎಸ್ಎಸ್ ನಮ್ಮ ರಾಷ್ಟ್ರಧ್ವಜವನ್ನ ಅವಮಾನಿಸಲು ಭಗವಧ್ವಜವನ್ನ ಅಸ್ತ್ರವಾಗಿ ಬಳಸುತ್ತಾ ಬಂದಿದೆ. ಒಂದು ವೇಳೆ ಭಗವಧ್ವಜ ತನ್ನ ಮೂಲ ಧಾರ್ಮಿಕ ಪಾವಿತ್ರ್ಯದ ರೂಪದಲ್ಲಿ ಉಳಿದಿದ್ರೆ ಎಲ್ಲರೂ ಇದನ್ನ ಸ್ವಾಗತಿಸುತ್ತಿದ್ದರೇನೋ. ಆದರೆ ಆರ್ಎಸ್ಎಸ್ನ ಕಾರಣಕ್ಕೆ ತನ್ನ ಧಾರ್ಮಿಕ ಪಾವಿತ್ರ್ಯತೆಯನ್ನ ಕಳೆದುಕೊಂಡು ಹಿಂಸಾ ರಾಜಕಾರಣದ ಸಂಕೇತವಾಗಿ ರೂಪಾಂತರವಾಗಿರುವ ಅಂತಹ ಭಗಧ್ವಜವಿರುವ ನಾಣ್ಯವನ್ನ ಪ್ರಜಾಸತ್ತಾತ್ಮಕ ಜಾತ್ಯತೀತ ಮೌಲ್ಯಗಳ ದೇಶವೊಂದರ ಪ್ರಧಾನಿ ಬಿಡುಗಡೆ ಮಾಡೋದನ್ನ ನೀವು ಹೇಗೆ ಪರಿಗಣಿಸ್ತೀರಿ?